ಇನ್ನು ಮಾಜಿ ಸಿಎಂ ಎಚ್ ಡಿ Kumaraswamy ಅವರ ವಿಚಾರವನ್ನ ಮುಂದೆ ಇಟ್ಕೊಂಡು ಕೃಷಿ ಸಚಿವ Chaluvarayaswamy ಲೇವಡಿ ಮಾಡಿದ್ದಾರೆ, ವಾಗ್ದಾಳಿ ನಡೆಸಿದ್ದಾರೆ, ಹಲವು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗೋದಕ್ಕೆ ನನ್ನ ಬಳಿ ಕೈ ಕಟ್ಟಿ ನಿಂತಿದ್ರು ಅಂತ ಮಂಡ್ಯದಲ್ಲಿ ಕೃಷಿ ಸಚಿವ Chaluvarayaswamy ತಿರುಗೇಟು ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಒಕ್ಕಲಿಗರಿಗೆ ಇಲ್ವಾ, ಅಂದ್ರೆ ಯಾರು ಕೂಡ ಒಕ್ಕಲಿಗರೇ ಇಲ್ವಾ, ನಾವ್ಯಾರು ಒಕ್ಕಲಿಗರು ಅಲ್ವಾ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ. ಜಾತಿ ರಾಜಕಾರಣವನ್ನ ಈಗ ಜನ ಒಪ್ಪಲ್ಲ. ಎಚ್ ಡಿ Kumaraswamy ಅವರಿಗೆ ಹೊಟ್ಟೆ ನೋವು ತಡೆಯಲಾಗದೆ ಮಾತನಾಡ್ತಿದ್ದಾರೆ, ಅದಕ್ಕೆ ವೈದ್ಯರೇ ಮೆಡಿಸಿನ್ ಕೊಡಬೇಕು ಅಂತ ವ್ಯಂಗ್ಯವಾಡಿದ್ದಾರೆ ಕೃಷಿ ಸಚಿವ Chaluvarayaswamy. ಚುನಾವಣೆಯ ಷಡ್ಯಂತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿರುಗೇಟು.
ಜೆಡಿಎಸ್ ನಲ್ಲಿದ್ದಾಗ ನೀವು ಆ ಮಂತ್ರಿ ಸ್ಥಾನಕ್ಕೋಸ್ಕರ ಗೋಳಾಡಿದ್ರು ಅಂತ ಹೇಳ್ತಾರೆ ಸರ್.
ಹೌದು, ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನನ್ನ ಹತ್ರ ಕೈ ಕಟ್ಕೊಂಡು ನಿಂತಿದ್ರು. ಅವ್ರ ಅಪ್ಪ ಬೇಡ ಅಂದಾಗ, ಅವ್ರ ಭಾವ ಬೇಡ ಅಂದಾಗ, ನಾವು ಮೂವತ್ತೊಂಬತ್ತು ಜನ ಶಾಸಕರ ಹತ್ರ ಅವ್ರು ಹೆಂಗ್ ನಿಂತಿದ್ರು ಅಂತ ಅವ್ರನ್ನೇ ಕೇಳಿ. ಅವತ್ತು ನೂರಿಪ್ಪತ್ತಿರ್ಲಿಲ್ಲ, ನಾವು ನಾವಿದ್ದದ್ದು ಮೂವತ್ತೊಂಬತ್ತು ಜನ ಶಾಸಕರು, ಗೊತ್ತಾಯ್ತಾ? ಆ ಮೂವತ್ತೊಂಬತ್ತು ಜನ ಶಾಸಕರದ್ದು ಇವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ದೇವೇಗೌಡರು ಒಪ್ಪಿರ್ಲಿಲ್ಲ, ದೇವೇಗೌಡರು ಮನೆಯವ್ರು ಒಪ್ಪಿರ್ಲಿಲ್ಲ. ನಾನು ತೊಂಬತ್ತೊಂಬತ್ತರಲ್ಲಿ ಗೆಲ್ಲಬೇಕಾದ್ರೆ ಈ ತಾಲೂಕಿನ ಈ ಜಿಲ್ಲೆ ಜನ ಗೆಲ್ಸಿದ್ದು. ಡಾಕ್ಟರ್ ಮಂಜುನಾಥ್ ಅಷ್ಟೆಲ್ಲ ಒಳ್ಳೆ ಉತ್ತಮವಾದಂತ ಡಾಕ್ಟ್ರು, ಅವ್ರಿಗೆ ಅವ್ರ ಚಿಹ್ನೆ ನಿಲ್ಸ್ಕೊಳ್ಳದಲ್ಲೇ ಬಿಜೆಪಿ ಚಿಹ್ನೆ ನಿಲ್ಲಿಸ್ತಾರೆ ಅಂದ್ರೆ ಅದು ಅವ್ರ ಸ್ವಂತ ಜಿಲ್ಲೆ ಏನಪ್ಪಾ ರಾಮನಗರ, ಅವರೇ ರೆಪ್ರೆಸೆಂಟ್ ಮಾಡಿ ಎರಡ್ ಸಲ ಮುಖ್ಯಮಂತ್ರಿ ಆಗಿರೋದು. ಬೆಂಗಳೂರು ಗ್ರಾಮಾಂತರ ಅವರೇ ಸ್ಟ್ರಾಂಗ್ ಆಗಿರೋದು. ಒಂದ್ಸಾಲಿ ಫೈಟ್ ಮಾಡಿ, ಸೊ ಫ್ರೆಂಡ್ಲಿ ಫೈಟ್ ಅಲ್ಲೂ ಸಹ ಅವರು ಲೋಕಲ್ ಬಾಡಿಲಿ ಗೆದ್ದಿದ್ರು ಈ ಕೃಷ್ಣಪ್ಪನ ನಾವು ಇದ್ದೋ ಅವಾಗ. ಇವತ್ತು ಯಾವ ಪರಿಸ್ಥಿತಿ ಆಗಿದೆ ಮಂಜುನಾಥ್ ಅವ್ರನ್ನ
Kumaraswamy ಅವರು ಹೊಟ್ಟೆ ಪಾಡಿಗೋಸ್ಕರವಾಗಿ ಬಿಜೆಪಿಗೆ ಹೋಗಿದ್ದಾರೆ ಅಂತ ನೀವು ಹೇಳಿದ್ರೆ ನಾಗಮಂಗಲದಲ್ಲಿ ಹೇಳಿದ್ರಿ ಸರ್, ಮೊನ್ನೆ ದಿನ ನಾಗಮಂಗಲದಲ್ಲಿ ಹೇಳಿದ್ರಿ ಸರ್.
ನಾನೆಲ್ಲಿ ಹೇಳ್ದೆ ನಾನೇನು ಹೇಳ್ದೆ ಹೊಟ್ಟೆ ಪಾಡಿಗೆ? ರೀ ಒಂದ್ ನಿಮಿಷ ಕೇಳ್ರಿ, ನಾನು ಹೊಟ್ಟೆ ಪಾಡಿಗೋಸ್ಕರ ಅಂತ ಹೇಳ್ರಕ್ ಸಾಧ್ಯ ಇಲ್ಲ, ಯಾವುದೋ ಬೇರೆ ಆ್ಯಂಗಲಲ್ಲಿ ಹೇಳಿರ್ತೀನಿ. ಸೊ ಒಂದ್ ನಿಮಿಷ ಕೇಳಿ. ಈಗ ನೋಡ್ರಿ, ಜನತಾದಳ ದೇವೇಗೌಡರು ಯಾವತ್ತಾರು.